ಹಾಯ್, ಎಲ್ರಿಗೂ ನಮಸ್ಕಾರ. ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಚರ್ಚೆ ಆಗ್ತಿರೋ ವಿಷಯ ಏನಪ್ಪ ಅಂತಂದ್ರೆ, ಲಾಲ್ಬಾಗ್ ಸಮೀಪದ ಟನ್ನಲ್ ವಿಷಯ. ಆಕ್ಚುಲಿ ಚರ್ಚೆ ಆಗ್ಬೇಕಾಗಿರೋದು ಉತ್ತರ ಕರ್ನಾಟಕದ ರೈತರ ಹೋರಾಟ. ಅವರ ಹೋರಾಟ ಏನಕ್ಕಪ್ಪ ಅಂತಂದ್ರೆ, ಅವ್ರು ಬೆಳೀತಿರುವಂತ ಕಬ್ಬಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತ. ಹೊರ ರಾಜ್ಯದವ್ರು ಬಂದು ಕೊಡೋದಕ್ಕೆ ಬೆಲೆ ಇದೆ, ಆದ್ರೆ ನಮ್ಮ ರಾಜ್ಯದವ್ರು ಯಾಕೆ ಕೊಡ್ತಾ ಇಲ್ಲ ಅನ್ನೋದು ಅವರ ವಾದ. ಇದು ಶುರುವಾಗಿ ಇವತ್ತು ಸತತ 9ನೇ ದಿವಸ ಅನ್ಕೋತೀನಿ. ಇಲ್ಲಿವರೆಗೂ ಯಾವುದೇ ಪಕ್ಷ ಆಗಿಲ್ಲ, ಆಡಳಿತ ಪಕ್ಷ ಆಗಿರಲಿ, ವಿರೋಧ ಪಕ್ಷ ಆಗಿರಲಿ, ಯಾರು ಬಂದು ನಿಮ್ಮ ನೋವೇನು ಅಂತ ಕೇಳೋರಿಲ್ಲ. ಅಷ್ಟು ದುಸ್ಥಿತಿಗೆ ತಲುಪಿದೆ ರೈತರ ಒಂದು ಪರಿಸ್ಥಿತಿ. ಹಾಗಾಗಿ ನಾವೆಲ್ಲರೂ ಅದರ ಬಗ್ಗೆ ಧ್ವನಿ ಎತ್ತೋಣ. ಅವರ ಮುಂದಿನ ದಿನಗಳಲ್ಲಿ ಹೈವೇಗೆ ಬಂದು ಹೋರಾಟ ಮಾಡುವಂತ ಒಂದು ಐಡಿಯಾ ಇದೆ, ಅದಕ್ಕೂ ನನ್ನ ಪೂರ್ಣ ಬೆಂಬಲ ಇದೆ. ಈಗ ನನಗೆ ನಮ್ಮ ರಾಜ್ಯದಲ್ಲಿ ವಿರೋಧ ಪಕ್ಷ ಇದೆಯೋ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ, ಈ ತರ ಪರಿಸ್ಥಿತಿಗಳಲ್ಲಿ ಮೊದಲು ವಿರೋಧ ಪಕ್ಷ ಬಂದು ಆಡಳಿತ ಪಕ್ಷಕ್ಕೆ ಒಂದು ಸ್ವಲ್ಪ ಪ್ರೆಷರ್ ಹಾಕಿದಾಗ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇಲ್ಲ ಅಂತಂದ್ರೆ ಆಗೋದಿಲ್ಲ. ಇಲ್ಲಿ ಅವರೂ ಬರ್ತಿಲ್ಲ, ಇಲ್ಲಿ ಆಡಳಿತ ಪಕ್ಷನೂ ಬರ್ತಿಲ್ಲ, ಮತ್ತೆ ರೈತರು ಏನ್ ಮಾಡಬೇಕು? ಹಾಗಾಗಿ ಸಂಬಂಧಪಟ್ಟವ್ರಿಗೆ ಈ ವಿಡಿಯೋನ ಟ್ಯಾಗ್ ಮಾಡಿ, ಒಂದಷ್ಟು ಜನಕ್ಕೆ ಶೇರ್ ಮಾಡಿ. ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಚರ್ಚೆ ಮಾಡೋ ಹಾಗಾಗ್ಲಿ, ರೈತರ ಸಮಸ್ಯೆ ಬಗೆಹರಿಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.